Hi guys, good morning. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಸೊ ನಿಮಿಷಾಂಬಾಗ ಹೊರಟಿದ್ದೀವಿ ಈಗ. ಹೋಗ್ತಾ ದಾರಿಲಿ ಮಾತಾಡ್ತೀನಿ. ಇವಾಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ಪಾಪುಗೆ, ನಮಗೆಲ್ಲ.
ಏನು ಇನ್ನೊಂದು ಐದು ಕಿಲೋಮೀಟ್ರ್ ಬಂದ್ಬೋದು, ಏನು ತೊಂದರೆ ಇಲ್ಲ.
ವಾವ್, ಹಾಯ್ ಗೈಸ್, ಕಾಣಿಸ್ತಾ ಇದ್ದೀನ ನಾನು? ಬಿಟ್ಟಾಗಲೇ ಒಂದು ಒನ್ ಅವರ್ ಆಯಿತು. ಒನ್ ಅವರ್ಗೆ ಬಿಡದೆ ಬಿಟ್ಟು ಇನ್ನೇನು ರಾಮನಗರ ಫೋರ್ಟೀನ್ ಕಿಲೋಮೀಟರ್ಸ್ ಐತೆ. ನಾವು ಇವತ್ತು ಹೋಯ್ತಿರೋದು ಎಲ್ಲಿ? ನಿಮಿಷಾಂಬಗ, ಶ್ರೀರಂಗಪಟ್ಟಣನ?
ಎರಡು ಒಂದೇ.
ಎರಡು ಒಂದೇನಾ? ನಾವು ಸ್ನಾನ ಮಾಡೋದೆಲ್ಲಿ?
ನಿಮಿಷ ಇನ್ನೇನು ಎಲ್ಲ ಶ್ರೀ
ಎಲ್ಲ ಒಂದೇ ಇರುತ್ತೆ.
ಶ್ರೀರಂಗ ನಿಮಿಷಾಂಬ.
ನಿಮಿಷಾಂಬ ಟೆಂಪಲಲ್ಲಿ ಕಾವೇರಿ ನದಿಲಿ ಸ್ನಾನ ಮಾಡೋಣ ಅಂತ ಹೋಗ್ತಾ ಇದೀವಿ ಗೈಸ್. ಇದಕ್ಕೂ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಲೆಕ್ಚರಿಂಗ್ ಕೊಡೋ ಥರ ಹೇಳಿದ್ರು, ಏನಕ್ಕೆ ನಾವು ಹೋಗ್ತಾ ಇದೀವಿ ಇವಾಗ ಏನು ಸ್ನಾನ ಮಾಡೋದಕ್ಕೆ ಕಾವೇರಿ ನದಿಗೆ ಅಂದ್ಬಿಟ್ಟು. ಅದಕ್ಕೆ ಇನ್ನೊಂದ್ಸಲ ರೀಟೇಕ್ ತಗೋತೀನಿ, ಹೇಳ್ತಾರೆ. ಹಾಂ ಹೇಳಿ.
ಮಾಘ ಮಾಸದಲ್ಲಿ ಹರಿಯೋ ನದಿಲಿ ಸ್ನಾನ ಮಾಡಬೇಕು, ಅದಕ್ಕೆ ಕಾವೇರಿ ನದಿಗೆ ಹೋಗಿ ಸ್ನಾನ ಮಾಡಲಿಕ್ಕೆ ನಿಮಿಷಾಂಬ ಟೆಂಪಲ್ ಹತ್ರ ಕಾವೇರಿ ನದಿ ಹರಿತದೆ, ಅಲ್ಲಿಗೆ ಹೋಗಿ ಸ್ನಾನ ಮಾಡಲಿಕ್ಕೆ, ಪುಣ್ಯ ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದೀವಿ.
ಗೊತ್ತಾಯ್ತಾ ಗೈಸ್ ಏನಕ್ಕೆ ಹೋಗ್ತಾ ಇದೀವಿ ಅಂತ?
ಮಮ್ಮಿ ಮಮ್ಮಿ ಬಾ ಬಾ ಮಮ್ಮಿ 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 ಸಾಕಾ? ವಾವ್ ವಾವ್. ಹಾ
ಅವಳು ನೋಡು ಚಳಿ ಒಳಗೆ ಜಿಜ್ಜಿ
ಜಿಜ್ಜಿ ಮುದ್ದು ಮುದ್ದು ಜಿಜ್ಜಿ ಜಿಜ್ಜಿ ಯಾ ಯಾ. ನೋಡು ನೋಡು.
ಇದು ಮಾಮಿ ವಿಡಿಯೋ ಮಾಡಂಗಿಲ್ಲ. ಮಾಮಿ ಮಾಮಿ ಪ್ರಸಾದ್. ಹಾಂ,
ಗೈಸ್, ಈಗ ತಾನೇ ದರ್ಶನ ಆಯಿತು. ಇವಾಗ ಕರಿಘಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಿಮಿಷಾಂಬ ದರ್ಶನ ಆಯಿತು. ಹಾಯ್ ಮೇಡಮ್ ಬಂದೆ, ಹಾಯ್ ಹಾಯ್ ಮೇಡಮ್ ಬಂಗಾರ. ಓನ್ ಮಾಡ್ತಿದ್ದಿ ನಾನು? ಓನು ಗಾಡೀಲಿ ಹೋಯ್ತಾ ಇದ್ಯಾ? ಓನು ತಿಂತಾರೆ ನೀನು? ಓನ್ ತಿಂತಿದ್ದಿ? ಬಜ್ಜಿ ತಿಂತಿದ್ಯಾ? ಅಲ್ಲೇನು ನೋಡ್ದಪ್ಪ ನೀನು? ಏನು ನೋಡ್ದೆ ಅಲ್ಲಿ? ಹಾರ್ಸ್ ನೋಡ್ದಿಲ್ವಾ? ಹಾರ್ಸ್ ನೋಡ್ದೆ ತಾನೇ ನೀನು? ಏನು ನೋಡ್ದೆ ಮಗನೇ? ಹಾರ್ಸ್ ನೋಡ್ದಾ? ಹೆಂಗಿತ್ತು ಹಾರ್ಸು? ವಾವ್ ಇತ್ತಲ್ಲ, ಸೂಪರ್ ಆಗಿತ್ತಲ್ಲ ಚಿನ್ನಮ್ಮ? ಇಲ್ಲ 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 ಇಲ್ಲ, ಮೇಲ್ ನೋಡು. ವಾವ್, ಜಿಜ್ಜಿ ನೋಡ್ದೆ ಮಗನೇ? ಮಮ್ಮಿ ಜಿಜ್ಜಿ ಸ್ನಾನ ಮಾಡ್ತಾರೆ ನೋಡ್ದೆ ಬಂಗಾರ? ನಾನು ನೋಡ್ದಾ? ಮಮ್ಮಿ ಜಿಜ್ಜಿ ಸ್ನಾನ ಮಾಡಿದ್ದು ನೋಡ್ದಾ? ಹೌದಾ? ಓಕೆ ಓಕೆ ಗೈಸ್, ಇವಾಗ ಹೊರಟಿದ್ದೀವಿ ಕರಿಘಟ್ಟಕ್ಕೆ ಹೋಗಿ ಅಲ್ಲಿ ನೋಡ್ಬೇಕು, ದರ್ಶನ ಮಾಡಿಕೊಂಡು. ಬೇರೆಲ್ಲೂ ಗೊತ್ತಿಲ್ಲ, ನೆಕ್ಸ್ಟ್ ಆಮೇಲೆ ಪ್ಲ್ಯಾನು. ಅದಾದಮೇಲೆ ಟಿಫನ್ ತಿನ್ನಬೇಕು ಗೈಸ್. ಪುಟಾಣಿ ತಿನ್ನಿಸಿಲ್ಲ. ಕ್ಲೋಸ್ ಆಗಿದೆ ಗೈಸ್, ಒಂಬತ್ತುವರೆಗಂತೂ ಓಪನು.
ಆಂಟಿ ಕೊಟ್ಬಿಡು. ಅಲ್ಲಿ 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 ಅಲ್ಲಿ. ಹಾಂ, ಆಂಟಿ ಕೊಟ್ಬಿಡೋದು, ಕೊಟ್ಬಿಡು ಆಂಟಿ. ಎಷ್ಟಮ್ಮ? ಹಾಂ.
ಗೈಸ್, ಇಲ್ಲಿ ಬಂದ್ವಿ. ಒಂದು ಚಿಕ್ಕದು ಬೆಟ್ಟ ಐತೆ ಕರಿ ಬೆಟ್ಟದಲ್ಲಿ, ಹತ್ಕೊ ಬಂದ್ವಿ. ನೋಡಿದ್ರೆ ಟೆಂಪಲ್ ಇನ್ನು ನೈನ್ ತರ್ಟಿಗೆ ಅಂತ ಓಪನ್ ಆಗೋದು. ನಾವು ಎಂಟು ಮುಕ್ಕಾಲ್ಗೆ ಬಂದ್ಬಿಟ್ಟಿದ್ವಿ. ಹ್ಞೂನಮ್ಮ, ಆರ್ನಂತ ಬರೋದಿಲ್ಲ ಅಂತ ಇಲ್ಲೇ ರೋಡಲ್ಲೇ ಕೂತ್ಕೊಂಡ್ಬಿಟ್ಟಿದ್ಲು. ನೋಡಿ, ಫಸ್ಟ್ ಬೋಣಿ ಮಾಡಿ ಅಂತ ಅಂದ್ಬಿಟ್ಟು ಒಂದು ಬೆಲ್ದ ಹಣ್ಣು ತೊಗೊಂಡಿದ್ದು, ಬೆಲ್ಲಕಾಯಿ. ನನಗಂತೂ ತುಂಬ ಇಷ್ಟ ಇದು. ನೋಡೋಣ, ಹಣ್ಣು ತೊಗೊಂಡಿದ್ದೀವಿ ಗೈಸ್, ಕೇಳಿಸ್ಕೊಂಡ್ರ? ಹಣ್ಣು ತೊಗೊಂಡಿದ್ದೀವಿ ನಾವು. ಹೆಂಗಪ್ಪ ತಿನ್ನೋದು ಹಣ್ಣುನ? ಹಂಗೆ ತಿಂತ್ಯಾ? ಓಕೆ ಸರಿ, ನಾವು ಮನೆಗೆ ಹೋಗ್ತೀವಿ ನನ್ನ ಜನ. ಓಕೆ, ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟ್ ಚಾಮುಂಡಿ ಬೆಟ್ಟ.
ನೆಕ್ಸ್ಟ್ ಗೈಸ್ ಚಾಮುಂಡಿ ಬೆಟ್ಟ. ಅಲ್ಲಿಗೆ ಹೋಯ್ತಾ ತಿಂಡಿ ಮಾಡಬೇಕು. ಹೋಯ್ತಾ ಸಿಗ್ತೀವಿ ಗೈಸ್. ಆಮೇಲೆ ಬ್ಲಾಗ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ಯೂನ್ ಗೈಸ್. ನಿನ್ನೆ ಚಾಟ್ಸ್ ತಿನ್ನೋಣ ಅಂತ ಹೋಗಿದ್ವಿ. ಅವಾಗ ಬೇಕ್ರಿಲಿ ಒಂದು ಸ್ವಲ್ಪ ಐಟಮ್ಸ್ ತೊಗೊಂಡ್ವಿ. ನನಗೆ ಬೆಳ ಬೆಳಗ್ಗೆನೆ ಕಾರಲ್ಲಿ ಹೋದ್ರೆ ಹೊಟ್ಟೆ ತೋರಿಸುತ್ತೆ. ಏನಾದರೂ ತಿಂತಾಯಿದ್ರೆ ಕಂಟ್ರೋಲ್ ಆಗುತ್ತೆ, ಅಂದರೆ ತಲೆ ಸುತ್ತೆಲ್ಲ ಬರಲ್ಲ. ಏನಾದರೂ ನಂಗೆ ಹೊಟ್ಟೆಲಿ ಖಾಲಿ ಹೊಟ್ಟೆಲಂತೂ ಹೋಗ್ಬಾರ್ದು. ಅದಕ್ಕೆ ನಾನು ಸ್ವಲ್ಪ ತಿಂಡಿಗಳು ತಗೊಂಡೆ ಗೈಸ್. ಇದು ಹೋಮ್ ಬಿಸ್ಕೆಟು, ಆಮೇಲೆ ಇದು, ಆಮೇಲೆ ಇದು ಅದೇ ಕಾಲು ಅದ್ರ ನೀಟಾಗಿ ಹಾಕಿದೆ ಕ್ಯಾಪು. ಆಮೇಲೆ ಮದ್ದೂರು ವಡ ಗೈಸ್ ತಗೊಂಡಿದ್ದು. ಮದ್ದೂರು ವಡ ಖಾಲಿ ಆಗ್ಬಿಟ್ಟೈತೆ. ಅಲ್ಲ, ಅಲ್ಲಿ ತಗೋಬೇಕಾದ್ರೆ ಏನಕ್ಕೆ ತಗೋತೀಯ ಬೆಳ ಬೆಳಗ್ಗೆನೆ ತಿನ್ನಕ್ಕೆ ಈ ಬೇಕ್ರಿ ತಿಂಡಿಗಳ್ನೆಲ್ಲ ಅಂದ್ಬಿಟ್ಟು, ಇನ್ನೂ ಕಾರಿಂದ ಸ್ಟಾರ್ಟ್ ಮಾಡೋ ಒಂದು ಒಂದು ಐದು ಕಿಲೋಮೀಟ್ರ್ ಬಂದಿಲ್ಲ ಗೈಸ್, ಅವರೇ ಸ್ಟಾರ್ಟ್ ಮಾಡಿರೋದು ತಿನ್ನಕ್ಕೆ. ಆನೆ ಹಾಯ್ ಮಾಡು ಮಗ್ನೆ, ಹಾಯ್.
ಹಾಯ್ ಮಾಡು, ಹಾಯ್ ಮಾಡು ಹಾಯ್ ಮಾಡು ಮಗ, ಹಾಯ್ ಹಾಯ್ ಮಾಡು.
ಹಂಗೆ ಫುಲ್ಲು ಫ್ಯಾನ್ಸ್ ಎಲ್ಲ ಮಗನೆ. ಅಲ್ಲಿರೋ ಪೂಜಾರನ್ನು ಕರೆದ್ಬಿಟ್ಟು ನೋಡಿ ಕಪ್ಪಟ್ಟಿ ಕಳ್ಸವ್ರೆ. ಇಲ್ಲಿ ಕೆನ್ನೆಗೂ ಇಟ್ಟವ್ರೆ. ಇಲ್ಲ ಮಗನೇ ಕೆನ್ನೆಗೆ ತೋರ್ಸು. ಇಲ್ಲಿ ನೋಡು, ಇಲ್ಲಿ ನೋಡು, ಆ ಕಡೆ ನೋಡು, ಆ ಕಡೆ ನೋಡು. ಹೆಚ್ಚುಬ್ಬೋ ಹೆಚ್ಚುಬ್ಬೋ. ಲೈಟಾಗೈತೆ, ಕಾಣಿಸ್ತಿಲ್ಲ ನೋಡಿ. ಇಲ್ಲೈತೆ ಇಲ್ಲೈತೆ ಕಪ್ಪು ಬಟ್ಟೆ ಕೋರೆ. ಎಲ್ಲಿ ಇವಳು ಬಿಡಲ್ಲ ಇವಳು. ಗೈಸ್, ಹಾಲು ಕುಡಿಯೋ ಮಗು ಅದು ಕೇಳ್ತೈತೆ. ಸರಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಗೈಸ್. ಗೈಸ್, ದರ್ಶನ ಎಲ್ಲ ಚೆನ್ನಾಗಾಯ್ತು. ಅಷ್ಟು ಜನ ರಶಲ್ಲೂ ಆರಾಮ್ಸೆ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ಫುಲ್ಲು ಇವ್ರಿಗೆ ಗೊತ್ತಿರೋರು ಅಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಅವರು ಅಂತ ಹೇಳಿ ಅವ್ರ ಸ್ಟೂಡೆಂಟ್ ಯಾರೋ ಗೊತ್ತಿರೋರು ಇದ್ರು, ಅವ್ರ ಕಡೆಯಿಂದ ಬಿಡಿಸ್ಕೊಂಡು ಬೇಗ, ಅಂದರೆ ಕ್ಯೂನಲ್ಲಿ ಏನು ಬಿಟ್ಟಿಲ್ಲ, ಅಂದರೆ ಬ್ಯಾರಿಕೇಡಿಂದ ಒಳಗಡೆ ದೇವ್ರ ದರ್ಶನಕ್ಕೆ ಚೆನ್ನಾಗಿ ಮಾಡಿಕೊಟ್ರು. ಅಂದರೆ ಲಾಸ್ಟ್ ಇಯರ್ ನಾನು ಲಾಸ್ಟ್ ಬಂದಿದ್ದೆ ಪ್ರೆಗ್ನೆನ್ಸಿನಲ್ಲಿ, ಸೆವೆನ್ ಮಂತ್ಸ್ ಇದ್ದಾಗ ಬಂದಿದ್ದು ದೇವ್ರ ದರ್ಶನ ಮಾಡೋಕ್ಕೆ, ಅಮ್ಮನ ದರ್ಶನ ಮಾಡೋಕ್ಕೆ. ಸೊ ಅವಾಗ ನನ್ನನ್ನು ಮಾತ್ರ ಸಪ್ರೇಟ್ ಬಿಟ್ಬಿಟ್ಟಿದ್ರು. ನಮ್ಮಮ್ಮನು ಇವ್ರನ್ನ ಮಾಮೂಲಿ ದರ್ಶನಕ್ಕೆ ಬಿಟ್ಟಿದ್ರು. ಅವಾಗಲೂ ಪ್ರತಿ ಸಲ ಬಂದಾಗೂ ಅದೇನೋ ಗೊತ್ತಿಲ್ಲ, ಚೆನ್ನಾಗಿ ದರ್ಶನ ಆಗುತ್ತೆ, ಖುಷಿ ಆಯಿತು. ಇವಾಗ ಬೆಟ್ಟದಿಂದ ಕೆಳಗಡೆ ಬರ್ತಾ ಇದ್ದೀವಿ, ಇಳಿತಾ ಇದ್ದೀವಿ. ಏನಿಲ್ಲ, ಆರ್ನನ್ ತುಂಬ ಜನ ಫ್ಯಾನ್ಸ್ ಗೈಸ್. ಎಲ್ಲಿ ನೋಡಿದ್ರು ಆರ್ನನ್ ಮಾತಾಡ್ಸೋದು, ಸಿಕ್ಕಾಪಟ್ಟೆ ಫ್ಯಾನ್ಸ್. ಸ್ವಲ್ಪ ಶಾಪಿಂಗ್ ಮಾಡಿದೆ ಗೈಸ್. ಎಲ್ಲ ನಾವು ಬಂದಿದ್ದ ಕಡೆ ಚಿಕ್ಕ ಪುಟ್ಟ ತೊಗೊಂಡ್ಲಿಲ್ಲ ಅಂದರೆ ಅಲ್ಲಿಂದ ಹೋಗೋಕಿರೋ ಥರ ಮನಸ್ಸಿರಲ್ಲ. ಇಲ್ಲ ನಮಗೆ ನೆನಪಿಗಾದ್ರೂ ತೊಗೊಬರ್ಬೇಕು. ಸೊ ನಾನು ಆರ್ನಂಗೋಸ್ಕರ ಕ್ಯೂಟಾಗಿರೋ ಬಳೆ ತೊಗೊಂಡಿದ್ದೀನಿ. ಅದಾಗುತ್ತೆ ಹೆಂಗೆ ಗೊತ್ತಿಲ್ಲ, ಚೆಕ್ ಮಾಡೋಕೆ ಮನೆಗೆ ಹೋದ್ಮೇಲೆ. ಗೈಸ್, ಈ ಡ್ರೀಮ್ ಕ್ಯಾಚರ್ನ ತೊಗೊಂಡೆ, ಇಷ್ಟು ಉದ್ದ ಬರ್ತಾ ಇದೆ. ಸೊ ಅದಕ್ಕೆ ಇದು ನಮ್ಮ ಮನೆಗೆ ಶಿಫ್ಟ್ ಮಾಡಿಬಿಡ್ತೀನಿ. ಕಾರಿಗೆ ಅಂತ ತೊಗೊಂಡೆ, ಕಾರಿಗೆ ಯಾಕೋ ಸೂಟ್ ಆಯ್ತಲ್ಲ, ಇನ್ನೂ ಚಿಕ್ಕದಾಗಿರೋ ತೊಗೋಬೇಕಿತ್ತು. ಇದು ಮನೆಗೆ ಹಾಕ್ಬಿಡ್ತೀನಿ, ಸದ್ಯಕ್ಕಿಲ್ಲ ಹಾಕಿದ್ದೀನಿ. ಓನು ಓನು.
ನೆಕ್ಸ್ಟು ನಾವು ಹೋಗಿದ್ದ ಟೆಂಪಲ್ಲು ಭೂವರಾಹಸ್ವಾಮಿ ಟೆಂಪಲು. ನಾವು ತುಂಬ ನೀವು ನೋಡಿರ್ತೀರ, ಕೆಲವರು ರೀಲ್ಸ್ ಎಲ್ಲ ನೋಡಿರೋರು, ಇದ್ರ ಬಗ್ಗೆ ಎಲ್ಲ ತುಂಬ ಫೇಮಸ್ ಇದೆ. ನಿಮಗೆ ಇದ್ರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟು ವೀಡಿಯೋ ಮಾಡಾಕ್ತೀನಿ ಸಪ್ರೇಟಾಗಿ. ತುಂಬ ಚೆನ್ನಾಗಿ ದರ್ಶನ ಆಯಿತು.
ಬಾಯ್ಲಿ ಯಾರನ್ನ ಕೊಡಿಲಿ, ಬ್ಯಾಗ್ ಕೊಡು ಬಾಯ್ಲಿ.
ಆರ್ನಾ ನೋ ನೋ ಬಾಯಿಗೆ ಇಟ್ಕೋಬಾರ್ದು ಮಗನೆ.
ಇದು ಮುಂದೆ ಅಂತ ಸಂಗಮ ಆಗೋದು.
ಹೌದಾ ಗೈಸ್, ದರ್ಶನ ಎಲ್ಲ ಆಯಿತು ಫೈನಲಿ ಭೂ ವರಹ ಸ್ವಾಮಿದು. ಈಗ ಹೊರಟಿದ್ದೀವಿ ಗೈಸ್. ಸುಮಾರು ಹೊತ್ತು ಇಲ್ಲೇನೆ ಎಷ್ಟು, ಒಂದು ಎರಡು ಅವರ್ ಮೇಲೆ ಆಯಿತಾ?
ನಾ ಮೂರು ಅವರ್ ಆಯ್ತು, ಮೂರುವರೆ ಅವರ್.
ಒಂದು ಮೂರುವರೆ ಅವರ್ ಇಲ್ಲೇ ಆಯಿತು, ಲೇಟ್ ಆಯಿತು ಸ್ವಲ್ಪ. ಆ ಪ್ರೋಸೆಸ್ ಎಲ್ಲ ಸ್ವಲ್ಪ ಮನೆಗೆ ಹೋಗಿ ಹೇಳ್ತೀನಿ ಗೈಸ್. ತುಂಬ ಸ್ವಲ್ಪ ಟಯರ್ಡ್ ಆಗಿದೆ. ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಫೈನಲಿ ಮನೆಗೆ ಬಂದ್ವಿ, ಎಂಟು ಕಾಲಾಯಿತು. ಈಗ ಪಾಪಕ್ಕೆ ಬೇಗ ಬೇಗ ಸರಿ ಮಾಡ್ತಾಯಿದ್ದೀನಿ. ಪಾಪ ಅವಳಿಗೆ ಬೆಳಗಿನ ನೈಟಿಗೆ ತಿನ್ಸೋದಕ್ಕಾಗಿಲ್ಲ, ಸೊ ಅದಕ್ಕೆ ಸರಿ ಮಾಡೋಣ ಅಂತ. ಅಂದರೆ ಕ್ವಿಕ್ಕಾಗಿ ಆಗುತ್ತಲ್ಲ, ಈಗಾಗಲೇ ಟೈಮ್ ಆಗಿಬಿಟ್ಟಿದೆ. ಅವ್ರ ಟೈಮಿಂಗ್ಸ್ ಏನಿದ್ರು ಏಳು ಗಂಟೆ ಏಳುವರೆ ಒಳಗಡೆನೆ.